ನಾವು ಈ ಬ್ರಹ್ಮಾಂಡದ ಸೃಷ್ಟಿಕರ್ತನ ಮಹಾನ್ ಪುತ್ರರು. ಈಗ ನಾವು ಪ್ರತಿಯೊಂದು ಹಸಿರು ಮಹಾಂತ ಶಕ್ತಿಯೊಳಗೆ ಇದ್ದೇವೆ. ನಿಮ್ಮೊಳಗೆ ಅಡಗಿರುವ ಆ ಶಕ್ತಿಗಳನ್ನು ಗುರುತಿಸಿ ಮತ್ತು ಅವುಗಳನ್ನು ಪೋಷಿಸಿ. ನಿಮ್ಮೊಳಗೆ ಅಡಗಿರುವ ಸಾಮರ್ಥ್ಯಗಳನ್ನು ಗುರುತಿಸಿ ಮತ್ತು ಅವುಗಳನ್ನು ಪರಿಷ್ಕರಿಸಿ. ನೆನಪಿಡಿ, ನಿಮ್ಮ ಶಕ್ತಿಗಳು ಸೀಮಿತವಾಗಿವೆ, ಆದರೆ ಅನಂತವಾಗಿವೆ. ನೀವು ನಿಮ್ಮಲ್ಲಿ ನಂಬಿಕೆಯಿಂದ ನಡೆದರೆ ಯಾವುದೂ ಅಸಾಧ್ಯವಲ್ಲ. ನೀವು ನಿಮ್ಮನ್ನು ಗುರುತಿಸಿಕೊಳ್ಳಬೇಕು. ಪ್ರಯಾಣವು ದೀರ್ಘವಾಗಿದೆ, ಆದರೆ ನಿಮ್ಮ ಕನಸುಗಳ ನಗರವು ಗಮ್ಯಸ್ಥಾನದಲ್ಲಿದೆ. ನಿಮ್ಮ ಕನಸಿನ ನಗರವನ್ನು ತಲುಪಲು ನಿಮಗೆ ಸರಿಯಾದ ಸಂಪನ್ಮೂಲಗಳಿಲ್ಲ ಎಂದು ನೀವು ಏಕೆ ಭಾವಿಸುತ್ತೀರಿ? ನೀವು ನೀವಾಗಿದ್ದರೆ ನಿಮಗೆ ಎಲ್ಲವೂ ಇದೆ. ಆದರೆ ವಿಷಾದವೆಂದರೆ ನಾವು ನಮ್ಮ ಮೌಲ್ಯವನ್ನು ಅರಿತುಕೊಳ್ಳದಿರುವುದು ಏಕೆ ಎಂದು. ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಅಲ್ಲಿ ಒಂದು ರಾತ್ರಿ ಗಾಢ ಕತ್ತಲೆಯಿತ್ತು ಮತ್ತು ಭಾರೀ ಮಳೆಯಾಗುತ್ತಿತ್ತು. ಒಬ್ಬ ಯುವಕ ಬೆಟ್ಟದಿಂದ ಜಿಗಿಯಲು ಬಯಸಿದ್ದ. ಆತ್ಮಹತ್ಯೆಯ ಉದ್ದೇಶದಿಂದ ಬೆಟ್ಟದ ಕಡೆಗೆ ವೇಗವಾಗಿ ಚಲಿಸುತ್ತಿದ್ದನು. ಆಗ ಒಬ್ಬ ಸನ್ಯಾಸಿ ಅವರನ್ನು ತನ್ನ ಕಡೆಗೆ ಎಳೆದುಕೊಂಡು, ನೀನು ಏಕೆ ಸಾಯಲು ಬಯಸುತ್ತೀಯಾ? ನಿನ್ನ ಅಮೂಲ್ಯ ಜೀವವನ್ನು ನಾಶ ಮಾಡಲು ಏಕೆ ಬಯಸುತ್ತೀಯಾ ಎಂದು ಕೇಳಿದನು. ಯುವಕ ಹೇಳಿದನು, ನನಗೆ ಏನೂ ಇಲ್ಲ, ಎಲ್ಲೆಡೆ ಹತಾಶೆ ಇದೆ, ಸುತ್ತಲೂ ವೈಫಲ್ಯ ಮಾತ್ರ ಇದೆ. ನಾವು ಹತಾಶೆಯಲ್ಲಿದ್ದಾಗ ಆಗಬೇಕಾದ್ದು ಏನು ಎಂದು ನಾವು ಕೇಳುವ ಪ್ರಮುಖ ಪ್ರಶ್ನೆ ಏನಿದೆ? ಪಕ್ಕದಲ್ಲಿದ್ದ ಸನ್ಯಾಸಿ ಮುಗುಳ್ನಕ್ಕು, ಏನು ಮಾಡಲಿ ಎಂದು ಹೇಳಿದನು. ನಿಮಗೆ ಏನು ಬೇಕು? ಉತ್ತಮ ಜೀವನಕ್ಕಾಗಿ ನಿಮಗೆ ಹಣ ಬೇಕಾ? ಪ್ರತಿಯಾಗಿ ನಾನು ನಿಮಗೆ ಹಣವನ್ನು ಕೊಡುತ್ತೇನೆ. ನನಗೆ ನಿನ್ನ ಕಣ್ಣುಗಳು ಮಾತ್ರ ಬೇಕು. ನೀನು ನಿನ್ನನ್ನೇ ನಾಶ ಮಾಡಿಕೊಳ್ಳುವ ಹಂತದಲ್ಲಿದ್ದೀಯ. ನನಗೆ ನಿನ್ನ ಕಣ್ಣುಗಳು ಮಾತ್ರ ಬೇಕು. ನಗರದಲ್ಲಿ ಒಬ್ಬ ಶ್ರೀಮಂತನಿದ್ದಾನೆ. ಅವನು ಕುರುಡನಾಗಿದ್ದಾನೆ ಮತ್ತು ನೋಡಲು ಸಾಧ್ಯವಿಲ್ಲ. ಅವನು ಯಾವುದೇ ಬೆಲೆಯನ್ನು ಪಾವತಿಸುತ್ತಾನೆ. ನಿನ್ನ ಕಣ್ಣುಗಳನ್ನು ನನಗೆ ಕೊಡು ಎಂದನು. ಯುವಕ ತಕ್ಷಣ ಒಪ್ಪಿಕೊಂಡನು. ನಾನು ನನ್ನ ಕಣ್ಣುಗಳನ್ನು ಕಳೆದುಕೊಂಡರೆ ಏನು, ನಾನು ಶ್ರೀಮಂತನಾಗುತ್ತೇನೆ ಎಂದು ಅವನು ಸಿದ್ಧನಾದನು. ಆದರೆ ಅದನ್ನು ಮಾಡಲು ಸಾಧ್ಯವಾಗುವುದಿಲ್ಲವಲ್ಲ ಎಂದು ಯೋಚಿಸಿ ತನ್ನ ಕಣ್ಣುಗಳನ್ನು ತ್ಯಾಗ ಮಾಡಲು ಹಿಂದೆ ಸರಿದನು. ಸ್ವಲ್ಪ ಸಮಯದ ಹಿಂದೆ ತನ್ನನ್ನು ಕೊಲ್ಲಲು ಹೊರಟಿದ್ದವನು ತನ್ನ ಕಣ್ಣುಗಳನ್ನು ಮುಚ್ಚಿ ಆ ಕುರುಡನ ಸ್ಥಿತಿಯನ್ನು ಅನುಭವಿಸಿದನು ಮತ್ತು ಅವನು ಭಯಗೊಂಡನು. ಅವನು ತನ್ನ ಕಣ್ಣುಗಳಿಲ್ಲದೆ ಹೇಗೆ ಬದುಕಲು ಸಾಧ್ಯವಾಗುತ್ತದೆ ಎಂದು ಹೆದರಿದನು. ಸ್ವಲ್ಪ ಸಮಯದ ನಂತರ ಸನ್ಯಾಸಿ, ಸರಿ, ಎರಡಲ್ಲದಿದ್ದರೆ ಒಂದಾದರೂ ಕೊಡು ಎಂದು ಹೇಳಿದನು. ಆದರೆ ಅವನಿಗೆ ತನ್ನ ಕಣ್ಣುಗಳ ಮೌಲ್ಯ ಏನು ಎಂದು ತಿಳಿದಿತ್ತು. ನಾಳೆ ಅವನು ಸಂಪತ್ತನ್ನು ಹೊಂದಬಹುದು, ಕಣ್ಣಿಲ್ಲದೆ ಅದನ್ನು ಅನುಭವಿಸಲು ಸಾಧ್ಯವಿಲ್ಲ ಎಂದು ಅವನು ಅರಿತುಕೊಂಡನು. ಅವನಿಗೆ ಆರೋಗ್ಯಕರ ದೇಹವಿದೆ. ಅವನಿಗೆ ಅಖಂಡ ಕೈಗಳು ಮತ್ತು ಕಾಲುಗಳಿವೆ. ಅವನ ಇಡೀ ದೇಹವು ಅಖಂಡವಾಗಿದೆ.
ನೀವು ಆರೋಗ್ಯಕರ ದೇಹವನ್ನು ಹೊಂದಿದ್ದರೆ ನನ್ನಲ್ಲಿ ಏನಿದೆ ಅಥವಾ ಏನಿಲ್ಲ ಎಂದು ಎಂದಿಗೂ ಹೇಳಬೇಡಿ. ಮನುಷ್ಯನಿಗೆ ಅತ್ಯಂತ ಅಮೂಲ್ಯವಾದ ವಿಷಯವೆಂದರೆ ಅವನಿಗೆ ಆರೋಗ್ಯಕರ ದೇಹ, ಅವನ ಮೆದುಳು, ಅವನ ಜ್ಞಾನ, ಅವನ ನಂಬಿಕೆ, ಅವನ ಚಿಂತನೆ. ಒಳ್ಳೆಯ ದಿನಗಳಲ್ಲಿ ನಮ್ಮೊಳಗೆ ಎಷ್ಟು ಶಕ್ತಿ ಇದೆ ಎಂದು ನಮಗೆ ತಿಳಿದಿರುವುದಿಲ್ಲ. ನಮ್ಮೆಲ್ಲರೊಳಗೆ ಒಂದು ನಿಧಿ ಇದೆ, ಅದು ಸುಪ್ತವಾಗಿರುತ್ತದೆ. ಈ ಶಕ್ತಿಗಳನ್ನು ನೀಡುವುದು ದೇವರ ಕೆಲಸ, ಆದರೆ ಅವುಗಳನ್ನು ಜಾಗೃತಗೊಳಿಸುವುದು ನಮ್ಮ ಕೆಲಸ. ನಾವು ನಮ್ಮ ನ್ಯೂನತೆಗಳಲ್ಲಿ, ನಮ್ಮ ತಪ್ಪುಗಳಲ್ಲಿ, ನಮ್ಮ ದೌರ್ಬಲ್ಯಗಳಲ್ಲಿ ಸಿಲುಕಿಕೊಳ್ಳುತ್ತೇವೆ ಮತ್ತು ನಂತರ ನಾವು ದಾರಿ ತಪ್ಪುತ್ತೇವೆ. ನಾವು ನಮ್ಮ ತಪ್ಪುಗಳಿಂದ ಕಲಿಯಬೇಕು, ನಮ್ಮ ನ್ಯೂನತೆಗಳನ್ನು ಸರಿಪಡಿಸಿಕೊಳ್ಳಬೇಕು ಮತ್ತು ನಮ್ಮ ದೌರ್ಬಲ್ಯಗಳನ್ನು ಜಯಿಸಬೇಕು. ನಾವು ನಮ್ಮನ್ನು ನಂಬಬೇಕು. ನಮ್ಮೊಳಗೆ ಇನ್ನೂ ಕಂಡುಹಿಡಿಯದ ಬಹಳಷ್ಟು ಇದೆ. ಕೇವಲ ಒಂದು ವಿಷಯವನ್ನು ಯಾವಾಗಲೂ ನೆನಪಿಡಿ, ನಿಮ್ಮ ಆಸೆಗಳನ್ನು ಪೂರೈಸುವ ನಿಮ್ಮ ಹೊರಗೆ ಯಾವುದೇ ಶಕ್ತಿ ಇಲ್ಲ. ಈ ಶಕ್ತಿ ನಿಮ್ಮ ಆತ್ಮದಲ್ಲಿದೆ, ಅದು ಬೇರೆಲ್ಲಿಯೂ ಸಿಗುವುದಿಲ್ಲ. ಅದನ್ನು ಹುಡುಕಿಕೊಂಡು ಹೋಗಿ ನೀವು ಏಕೆ ನಿರಾಶೆಗೊಳ್ಳುತ್ತೀರಿ? ಆದ್ದರಿಂದ ಜೀವನದಲ್ಲಿ ಮುಂದುವರಿಯಿರಿ. ಸಮಯವು ನಿಮ್ಮ ಅಸ್ತಿತ್ವವನ್ನು ಸಹ ಹುಡುಕುತ್ತಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಚೆನ್ನಾಗಿರಿ ಮತ್ತು ಯಾವಾಗಲೂ ನಗುತ್ತಿರಿ. ಧನ್ಯವಾದಗಳು.